ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಷ್ಟ್ರ ರಾಜಕಾರಣದಲ್ಲಿ ನಿರೀಕ್ಷೆಯೇ ಮಾಡದ ಅನಿರೀಕ್ಷಿತ ಬೆಳವಣಿಗೆ ನಡೀತಾ ಇದೆ. ಲೋಕಸಭೆಯಲ್ಲಿ bjp ಯ ಲೆಕ್ಕ ಇದ್ದದ್ದು ಮುನ್ನೂರರ ಗಡಿ ದಾಟೋ ಸಮಯ ಅದು ಈಗ ಬಂದಿದೆ. ಒಂದು ಕಡೆ ಸರ್ಕಾರ ಬಿದ್ದೋಗುತ್ತೆ, ನಿತೀಶ್ ಕುಮಾರ್ ಕೈ ಕೊಡಬಹುದು ಅನ್ನೋ ಸುದ್ದಿಗಳ ಮಧ್ಯೆ ಮುನ್ನೂರರ ಗಡಿ ದಾಟೋ ಸುದ್ದಿ bjp ಬೆಂಬಲಿಗರಿಗೆ ಮತ್ತು ನಿಜ ಭಾರತೀಯರಿಗೆ ಸಂತಸವನ್ನು ತಂದಿದೆ. ಯಾವ maharashtra ದಲ್ಲಿ bjp ಗೆ ಲೋಕಸಭಾ ಸೀಟುಗಳು ಕಡಿಮೆಯಾಗಿತ್ತೋ ಅದೇ maharashtra ದಿಂದ bjp ಬಲವಾಗೋ ಕೆಲಸ ಆರಂಭ ಆಗಿದೆ. ಈ ಬಗ್ಗೆ maharashtra ರಾಜಕೀಯದ ಚಾಣಾಕ್ಷ ಅಂತ ಕರೆಸಿಕೊಳ್ಳೋ Sharad Pawar ಪುತ್ರಿ ಕೂಡ nda ಕಡೆಗೆ ಹೊರಟಿದ್ದಾರೆ. ಇದರ ಹಿಂದೆ Sharad Pawar ಅವರ ಕೈವಾಡ ಕೂಡ ಇದೆ. ಹಾಗಾದ್ರೆ ಏನಿದು ಮುನ್ನೂರರ ಲೆಕ್ಕಾಚಾರ? nda ಯಾವಾಗ ಈ ಗಡಿಯನ್ನು ದಾಟುತ್ತೆ? ಇದರಿಂದ ಆಗೋ ಲಾಭಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅವರು ಹೋಗಬಹುದು, ಇವರು ಹೋಗಬಹುದು, ಇನ್ನೊಬ್ಬರು ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಮೋದಿ ಸರ್ಕಾರ ಅರ್ಧದಲ್ಲೇ ಬಿದ್ದು ಹೋಗುತ್ತೆ ಅನ್ನೋ ಆತಂಕ ಕೆಲವರಿಗೆ, ಇದೇ ಸುದ್ದಿಯನ್ನ ಪ್ರಚಾರ ಮಾಡೋದು ಇನ್ನು ಕೆಲವರಿಗೆ, ಅನುಮಾನ ಬಂದದ್ದು ಇನ್ನೊಂದಷ್ಟು ಜನರಿಗೆ. ಈ ಊಹೆ, ಆತಂಕ, ಅನುಮಾನ ಎಲ್ಲದಕ್ಕೂ ತೆರೆ ಎಳೆಯೋಕೆ bjp ಸಿದ್ಧವಾಗಿದೆ. ಇಷ್ಟು.